Hi friends, welcome back to Gousiya Firdous Kannada vlogs. Friends, ನಾನಿವತ್ತು ಗೃಹಲಕ್ಷ್ಮಿ ಒಂದು ಲೇಟೆಸ್ಟ್ ಅಪ್ಡೇಟನ್ನು ನಾನು ಕೊಡ್ತಾ ಇದ್ದೀನಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳಿದ್ದಾರೆ, ಹಾಕಿದ್ರೆ ಈ ವಾರದಲ್ಲಿ 4000 ಅಕೌಂಟ್ಗೆ ಹಾಕ್ತಾರಂತೆ, ಇಲ್ಲ ಅಂದರೆ ನೆಕ್ಸ್ಟ್ ಏನು ತಿಂಗಳು ಬರುತ್ತೆ ದಸರಾ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕೆ ಹಿಂಗೆ ಹೇಳ್ತಿದ್ದಾರೆ, ನಿಜವಾಗ್ಲೂ ಹಾಕ್ತಾರಾ ಹಾಕೋದಿಲ್ವಾ, ಪ್ರತಿಯೊಂದು ನಾನು ನಿಮಗೆ ಡೀಟೇಲ್ಸ್ ಆಗಿ ತಿಳಿಸ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಎಸ್ ಫ್ರೆಂಡ್ಸ್, ಲೇಟೆಸ್ಟಾಗಿ ಬಂದಿರುವಂತಹ ಮಾಹಿತಿ ಪ್ರಕಾರ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನೇ ಹೇಳ್ತಿದ್ದಾರೆ ಅಂದರೆ, ಇನ್ನೊಂದು ವಾರದಲ್ಲಿ ಎಕ್ಸಾಕ್ಟಾಗಿ ನಾವು 2 ತಿಂಗಳ ಕಂತಿನ ಹಣ 4000 ಬಿಡುಗಡೆ ಮಾಡ್ತೀವಿ, ಜಮಾ ಮಾಡ್ತೀವಿ. ಇಲ್ಲದೆ ಹೋದರೆ ಕರೆಕ್ಟಾಗಿ ನೆಕ್ಸ್ಟ್ ಮಂತ್ ಏನು ದಸರಾ ಹಬ್ಬ ಇದೆ, ದಸರಾ ಹಬ್ಬಕ್ಕೆ 2000 ಹಾಕ್ತೀವಿ. ಅಂದರೆ ಅವ್ರ ಪ್ರಕಾರ ಈ ಒಂದು ವಾರದಲ್ಲಿ ಹಾಕಿದ್ರೆ ಹಾಕ್ದಂಗೆ, ಇಲ್ಲದೆ ಹೋದರೆ ಡೈರೆಕ್ಟಾಗಿ 2000 ರೂಪಾಯಿ ಮತ್ತೆ ಏನಿದೆ ದಸರಾ ಹಬ್ಬಕ್ಕೆ ಹಾಕ್ತಾರಂತೆ. ಸೊ ಇದ್ರ ಬಗ್ಗೆ ಮಹಿಳೆಯರಿಗೆ 2000 ರೂಪಾಯಿ ಬರುತ್ತಾ ಬರಲ್ವಾ ಅಂತ ರಾಜಕೀಯ ನಾಯಕರು ಏನಂತ ಹೇಳ್ತಿದ್ದಾರೆ ಅಂದರೆ, BJP ಅವರಂತೂ ಇದ್ದಿದ್ದು ಏನು ಹೇಳ್ತಿದ್ದಾರೆ ಅಂದರೆ, ಈ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನು ಕರೆಕ್ಟಾಗಿ ಪಾಲನೆ ಮಾಡ್ತಿಲ್ಲ, ಕೊಡ್ತಾ ಇಲ್ಲ, ಎಷ್ಟೋ ಜನಗಳಿಗೆ ಎಷ್ಟೋ ಮಹಿಳೆಯರಿಗೆ ನಿಜವಾಗ್ಲೂ ಗೃಹಲಕ್ಷ್ಮಿ ಹಣ ತಲುಪ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಒಂದು ಕಡೆ BJP ಅವರು. ಬಟ್ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ನಾವು ಏನು ಮಾತು ಕೊಟ್ಟಿದ್ವಿ, ನಾವು ಯಾವಾಗಿಂದ ಬಿಡುಗಡೆ ಮಾಡಿದ್ದೀವಿ ಆವತ್ತಿಂದ ಹಿಡಿದು ಇವತ್ತಿನವರೆಗೂ 21ನೇ ಕಂತಿನ ಹಣ ಟೋಟಲ್ ಆಗಿ ನಾವು ಎಲ್ಲ ಕ್ಲಿಯರ್ ಮಾಡಿದ್ದೀವಿ. ಅವ್ರ ಲೆಕ್ಕಕ್ಕೆ 21 ಕ್ಲಿಯರ್ ಆಗಿಲ್ಲ, 23 ಕಂತುಗಳು ಕ್ಲಿಯರ್ ಆಗಿಬಿಟ್ಟಿದೆ. ಈಗ ಏನು ನಾವು ಹಾಕೋದು ಬಾಕಿ ಇದೆ 24, 25, ಅದು ನಾವು ದಸರಾ ಹಬ್ಬ ಅಷ್ಟರಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮೀಡಿಯಾ ಮುಂದೆ ಸ್ಪಷ್ಟನೆ ಮಾಡ್ತಿದ್ದಾರೆ. ಹಂಗಾದರೆ ಇವಾಗ ಈ 4000 ಹಾಕಿದ್ರೆ ಒಂದು ವಾರದಲ್ಲಿ ಆಗ್ದಂಗೆ, ಇಲ್ಲದೆ ಹೋದರೆ ಅದು ಇಲ್ಲ. ಮತ್ತು ಏನು ದಸರಾ ಹಬ್ಬ ಬರ್ತಾ ಇದೆಯೋ ಆವಾಗಷ್ಟೇ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅವ್ರ ಲೆಕ್ಕಕ್ಕೆ ಹೋದರೆ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಬಂದಿದ್ದೀವಿ, ಯಾವೊಂದು ಕಂತು ನಾವು ಉಳಿಸ್ಕೊಂಡಿಲ್ಲ. 22, 23, 24 ಅಂದರೆ 6000 ರೂಪಾಯಿ ನಮ್ಮ ಪ್ರಕಾರ ನಮಗೆ ಲಾಸ್ ಆಗುತ್ತೆ, ನಮ್ಮ ಖಾತೆಗಳಿಗೆ ಬಂದಿಲ್ಲ, ಬಟ್ ಅವ್ರ ಪ್ರಕಾರ ಅದು ಬಂದಿದೆ ಅಂತ. ನಿಜವಾಗ್ಲೂ 2000 ರೂಪಾಯಿಂದ ತುಂಬಾ ಜನಗಳಿಗೆ ಉಪಯೋಗ ಆಗ್ತಾಯಿದೆ, ತುಂಬ ಗೃಹಿಣಿಯರಿಗೆ ಎಷ್ಟೋ ಥರಗಳಲ್ಲಿ ಇದು ಉಪಯೋಗ ಆಗ್ತಾಯಿದೆ. ಸೊ ಈ ಥರ ಒಂದು ರಾಂಗ್ ಇನ್ಫಾರ್ಮೇಷನ್ ಕೊಡೋದು ಅದು ತಪ್ಪು. ಹೆಂಗೂ ಹಾಕ್ತಾ ಇದ್ದೀರಲ್ವಾ, ಕರೆಕ್ಟಾಗಿ ಹಾಕ್ಕೊಂಡು ಹೋದರೆ ತುಂಬ ಲೇಡೀಸ್ಗೆ ಉಪಯೋಗ ಆಗುತ್ತೆ. ತುಂಬ ಜನ ಇದನ್ನು ನಂಬಿಕೊಂಡು ಎಷ್ಟೋ ಜನ ಏನೇನೋ ಲೋನುಗಳು ತಗೊಂಡಿದ್ದಾರೆ, ಏನೋ ಒಂದು ಜೀವನಗಳಿಗೆ ಅವರು ಏನೋ ಒಂದು ಭಾಗ ಆಗಿ ಒಂದೆರಡು ಸಾವಿರನ ಪಾಪ ಯೂಸ್ ಮಾಡ್ಕೊತಿದ್ದಾರೆ. ಸೊ ಈ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರೋ ಮಾತು ಪ್ರಕಾರ ತಿಂಗಳ ತಿಂಗಳ ಹಾಕ್ಕೊಂಡೋದ್ರೆ ಇಷ್ಟೊಂದು ಪ್ರಾಬ್ಲಮ್ಸ್ ಆಗೋದಿಲ್ಲ. ಎಷ್ಟೋ ಜನ ಮೇಡಮ್ ನಮಗೆ ಇನ್ನೂ 21ನೇ ಕಂತಿನ ಹಣ ಬಂದಿಲ್ಲ, ನಮ್ಗೆ ಇನ್ನೂ 19ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳೋರು ಒಂದು ಕಡೆ ಆದರೆ, ನಮಗೆ 21 ಬಂದಿದೆ, 22 ಬಂದಿದೆ, ಇವಾಗ 23ಕ್ಕೆ ವೇಟ್ ಮಾಡ್ತಿದ್ದೀವಿ ಅಂತ ಇದನ್ನ ಹೇಳೋರು ತುಂಬ ಅರ್ಧ ಜನ ಇದ್ದಾರೆ. ಸೊ ಹೆಂಗಾಗ್ಬಿಟ್ಟಿದೆ ಅಂದರೆ 50-50, ಸ್ವಲ್ಪ ಜನಗಳಿಗೆ ಬರ್ತಿದೆ, ಸ್ವಲ್ಪ ಜನಗಳಿಗೆ ಬರ್ತಿಲ್ಲ. ಈಗ ರೀಸೆಂಟಾಗಿ 19, 20, 21ನೇ ಕಂತಿನ ಹಣ ಏನಿದೆ ಅದು ಇನ್ನೂ ಬಿಡುಗಡೆ ಹಾಕ್ಕೊಂಡೇ ಬರ್ತಾ ಇದೆ. ಒಬ್ರೊಬ್ರಿಗೆ ಒಂದೊಂದೇ ಜಿಲ್ಲೆಗಳಲ್ಲಿ ಕರೆಕ್ಟಾಗಿ ಹಾಕ್ಕೊಂಡೇ ಹೋಗ್ತಾ ಇದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ. ಅದು ರಿಮೈನಿಂಗ್ ಬ್ಯಾಲೆನ್ಸ್ ಏನಿದೆ ಅದು ಹಾಕ್ಕೊಂಡು ಹೋಗ್ತಾ ಇರೋದ್ರಿಂದ ಅವ್ರೇನು ಅನ್ಕೊಂಡ್ಬಿಟ್ಟಿದ್ದಾರೆ, ಇದು 22, 23, 24 ಆಗ್ಬಿಟ್ಟಿದ್ದೀವಿ, ದಸರಾ ಹಬ್ಬಕ್ಕಷ್ಟೇ ನಾವು ಪೆಂಡಿಂಗ್ ಇರೋದು, ಬರ್ತಾ ಇರೋ ದಸರಾ ಹಬ್ಬಕ್ಕೆ ಹಾಕಿದ್ರೆ ಕ್ಲಿಯರ್ ಆಗುತ್ತೆ, ಯಾವುದು ಬ್ಯಾಲೆನ್ಸ್ ಇಲ್ಲ ಅಂತ ಅವ್ರ ಪ್ರಕಾರ ಅವ್ರ ಅನಿಸಿಕೆ. ಬಟ್ ನಮ್ಮಗಳಿಗೆ ಕರೆಕ್ಟಾಗಿ ಬಂದಿರೋದು 21, 22 ಕಂತು ಬಂದಿದೆ. ಅದು ಸ್ವಲ್ಪ ಜನಗಳಿಗೆ 22ನೇ ಕಂತು ಈಗೂ ಬರ್ತಾ ಇದೆ. ಲಾಸ್ಟ್ ಆಗಸ್ಟಲ್ಲಿ 2 ಹಬ್ಬಗಳು ಬಂತು. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ 2000, ಒಂದು 10,000 ಜನಗಳಿಗೆ ಹಾಕಿದ್ದಾರೆ. ಒಂದು 10,000 ಮಹಿಳೆಯರ ಅಕೌಂಟ್ಗೆ ಹೋಗಿದೆ. ರಿಮೈನಿಂಗ್ 22ನೇ ಕಂತಿನ ಹಣ ಏನಿದೆ, ಗೌರಿ ಗಣೇಶ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಸಾಯಂಕಾಲ ಅಷ್ಟರಲ್ಲೇ ಹಾಕ್ಬಿಡ್ತೀವಿ ಅಂದಿದ್ರು. ಬಟ್ 4 ಕಣಿನೂ ಯಾರಿಗೂ ಬಂದಿಲ್ಲ. ಎಲ್ಲೋ ಸ್ವಲ್ಪ 1000 2000 ಜನಗಳಿಗೆ ಅಷ್ಟೇ ಮಹಿಳೆಯರಿಗೆ ಬಂದಿದೆ, ರಿಮೈನಿಂಗ್ ಯಾರಿಗೂ ಬಂದಿಲ್ಲ. ಅದೇ ಹಣವನ್ನು ಇನ್ನೂ ಹಾಕ್ಕೊಂಡು ಬರ್ತಾ ಇದ್ದಾರೆ. ಸೊ ಈ ಥರ ಡಿಲೇ ಮಾಡ್ತಿರೋದ್ರಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಕನ್ಫ್ಯೂಸ್ ಆಗ್ತಿದೆಯಾ ಅನ್ನೋದು ಗೊತ್ತಿಲ್ಲ. ಬಟ್ ಅವರು ಎಲ್ಲೋ ಸ್ಪಷ್ಟನೆ ಮಾಡ್ತಿದ್ದಾರೆ. ಏನಂತ ಅಂದರೆ, ನಾವು ಯಾವುದೂ ಬ್ಯಾಲೆನ್ಸ್ ಇಟ್ಕೊಂಡಿಲ್ಲ, ಈ ಬ್ಯಾಲೆನ್ಸ್ ಏನಿದೆ ಒಂದು ವಾರದಲ್ಲಿ 4000 ಕ್ಲಿಯರ್ ಮಾಡಿದ್ರೆ ಮುಗೀತು, ಇನ್ನು ಮಿಕ್ಕಿದ್ದು ದಸರಾ ಹಬ್ಬಕ್ಕೆ ಹಾಕ್ಕೊಂಡು ಬಂದರೆ ಅದು 25ನೇ ಕಂತಿನ ಹಣ ಇದೇ ಹೇಳ್ತಿದ್ದಾರೆ. ಬಟ್ ಅವ್ರಿಗೆ ಇನ್ಫಾರ್ಮೇಷನ್ ಕರೆಕ್ಟಾಗಿ ಅವರು ಬೇಕಾಗಿ ಹೇಳ್ತಿದ್ದಾರಾ ಇಲ್ಲ ಮರ್ತು ಹೇಳ್ತಿದ್ದಾರೋ ಗೊತ್ತಿಲ್ಲ. ಬಟ್ ಈ ಕಾಂಗ್ರೆಸ್ ಗ್ಯಾರಂಟಿ ಬಂದಾಗ್ಲಿಂದ ಸ್ವಲ್ಪ ಮಹಿಳೆಯರಿಗೆ ತುಂಬಾ ಹೆಲ್ಪ್ ಆಗ್ತಿದೆ. ಸ್ವಲ್ಪ ಏನು, ಆಲ್ಮೋಸ್ಟ್ 99% ಮಹಿಳೆಯರು ತುಂಬಾ ಯೂಸ್ ಮಾಡ್ಕೊತಿದ್ದಾರೆ. ಬಟ್ ಕೊಡೋದು ಕೊಡ್ತಾರೆ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಗ್ಯಾರಂಟಿ ಏನು ಹೇಳಿದ್ದಾರೆ ನಮ್ಮ ಒಂದು ಕಾಂಗ್ರೆಸ್ ಸರ್ಕಾರ ಕರೆಕ್ಟಾಗಿ ಕೊಟ್ಕೊಂಡು ಹೋದರೆ ಈ ಪ್ರಾಬ್ಲಮ್ಸೇ ಆಗೋದಿಲ್ಲ. ಡಿಲೇ ಮಾಡ್ಕೊಂಡು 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 ಹೋದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಈ ಜಿಲ್ಲೆಗಳಿಗೆ ಇಷ್ಟು ಇವತ್ತು ಹಾಕ್ತೀವಿ, ಆ ಜಿಲ್ಲೆಗಳಿಗೆ ಅಷ್ಟು ಅವತ್ತು ಹಾಕ್ತೀವಿ ಅನ್ನೋ ಈ ಥರ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ಳೋದ್ರ ಬದಲು ಹಾನೆಸ್ಟಾಗಿ ಹೇಳಿದ ಮಾತು ಪ್ರಕಾರ ಹಾಕ್ಕೊಂಡೋದ್ರೆ ತುಂಬ ಯೂಸ್ ಆಗುತ್ತೆ. ಸೊ ಈಗ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನೀವು ಯಾವ ಜಿಲ್ಲೆಯವರು, ಎಷ್ಟನೇ ಕಂತಿನ ಹಣವರೆಗೂ ನಿಮಗೆ ಹಾನೆಸ್ಟಾಗಿ ಬಂದಿದೆ, ಯಾವ ಕಂತಿನ ಹಣ ನಿಮ್ಗೆ ಇನ್ನೂ ಬಂದಿಲ್ಲ, 21 ಬಂದಿದೆಯಾ, 22 ಕ್ಲಿಯರ್ ಆಗಿದೆಯಾ, ಯಾವ ಜಿಲ್ಲೆಯವರು ಅಂತ ಹೇಳಿದ್ರೆ ನಮಗೂ ಒಂದು ಐಡಿಯಾ ಬರುತ್ತೆ. ಓಕೆ ಫೈನ್, ಇಷ್ಟು ಜನಗಳಿಗೆ ನಿಜವಾಗ್ಲೂ ತಲುಪ್ತಾ ಇದೆಯಲ್ವಾ ಅಂತ ಹೇಳ್ಬಿಟ್ಟು. Because ತುಂಬ ಜನ ಮೇಡಮ್ ನನಗಿನ್ನ 21 ಬಂದಿಲ್ಲ, ನಮ್ಮದು ರಾಮನಗರ ಮೇಡಮ್ ನಮ್ಗೆ 22 ಬಂದಿಲ್ಲ, ನಮ್ಮದು ಯಾದಗಿರಿ, ಈ ಥರ ಹೇಳ್ತಾ ಇದ್ರೆ ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ಏನಪ್ಪ ಈ ಕಾಂಗ್ರೆಸ್ ಸರ್ಕಾರ ಇಷ್ಟು ಜನಗಳಿಗೆ ಪೆಂಡಿಂಗ್ ಉಳಿಸ್ಕೊಂಡಿದೆ, ಬಟ್ ಆದರೂ ನಾವು ಹಾಕ್ತಾ ಇದ್ದೀವಿ ಹಾಕ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ, ಹಂಗಾದರೆ ಆ ಹಣ ಎಲ್ಲಿ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಜನಗಳ ಪ್ರಶ್ನೆ ಆಗ್ಬಿಟ್ಟಿದೆ ನಿಜವಾಗ್ಲೂ ತುಂಬ. ಇವಾಗ BJPಯವ್ರು ಹೇಳ್ತಿರೋದು ಒಂದು ಕಡೆ ನಿಜಾನೇ, ಯಾಕಂದರೆ ಅದೇ ಯಾದಗಿರಿ ಜಿಲ್ಲೆಯಲ್ಲಿ ಸ್ವಲ್ಪ ಜನಗಳಿಗೆ ಹೋಗಿರುತ್ತೆ, ಫಾರ್ ಎಕ್ಸಾಂಪಲ್ ಸ್ವಲ್ಪ ಜನಗಳಿಗೆ ಹೋಗಿರೋದಿಲ್ಲ. ಸೊ ಇದು ಒಂದು ತಪ್ಪೇ ಅಲ್ವಾ? ಹಾಕೋದಾದರೆ ಎಲ್ಲರಿಗೂ ಕರೆಕ್ಟಾಗಿ ಹಾಕ್ಕೊಂಡು ಹೋಗಬೇಕು, ಇಲ್ಲದೆ ಹೋದರೆ ಅವ್ರಿಗೆ ಒಂದು ಮೆಸೇಜ್ ಕಳಿಸ್ಬಿಡ್ಬೇಕು, ಈ ಕಾರಣಾಂತರಗಳಿಂದ ಈ ಥರ ನಾವು ಹಾಕೋಕ್ಕಾಗ್ತಿಲ್ಲ, ಚೆಕ್ ಮಾಡ್ಕೊಳ್ಳಿ, ಹಾನೆಸ್ಟಾಗಿ DBT check ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟಾದರೂ ಹೇಳಬೇಕು. ಅಟ್ಲೀಸ್ಟ್ ಏನಾದ್ರೂ ಒಂದು ಸ್ಪಷ್ಟನೆ ಕೊಡಬೇಕು. ನಾವು ಹಾಕಿದ್ದೀವಿ ಹಾಕಿದ್ದೀವಿ ಅಂದರೆ ತುಂಬ ಜನ ಲೇಡೀಸು ಬಂದೇ ಇಲ್ಲ ಬಂದೇ ಇಲ್ಲ ಅಂತ 50% ಲೇಡೀಸ್ ಬಂದಿಲ್ಲ ಅಂತ ಹೇಳೋರಿದ್ದಾರೆ, 50% ಬಂದಿದೆ ಅಂತ ಹೇಳೋರಿದ್ದಾರೆ. ಬಟ್ ನನ್ನ ರಿಕ್ವೆಸ್ಟ್ ಏನೆಂದರೆ, ಲೇಡೀಸ್ಗಳಿಗೆ, ಗೃಹಿಣಿಯರಿಗೆ ನಿಮ್ಮದು ಒಂದು ಡೀಟೇಲ್ಸ್ ಏನಿದೆ ಅದನ್ನು ಒಂದ್ಸಲಿ ನಿಮ್ಮ ನಿಯರ್ ಗ್ರಾಮ ಒಂದು ಕೇಂದ್ರ ಬಿಂದು ಒಂದು ಅಂತ ಏನಿದೆ ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ಒಂದ್ಸಲಿ. ಬರೀ 10 ರೂಪಾಯಿ ಕೊಟ್ಟರೆ, ನಿಮ್ಮ ಆಧಾರ್ ಕಾರ್ಡ್ ಕೊಟ್ಟರೆ ನಿಮ್ಮ ಡೀಟೇಲ್ಸ್ನ ಕ್ಲಿಯರ್ ಮಾಡಿ ಕೊಡ್ತಾರಲ್ಲಿ. ನಿಮಗೆ ಈ ತಿಂಗಳ ಹಣ ಬಂದಿದೆ ಬಂದಿಲ್ಲ ಅಂತೇಳ್ಬಿಟ್ಟು ನಿಮಗೆ ಅಲ್ಲೇ ಚೆಕ್ ಮಾಡ್ತಾರೆ. ಬರೀ 10 ರೂಪಾಯಿ ಕೊಟ್ಟರೆ ಸಾಕು. ಸೈಬರ್ ಸೆಂಟರ್ಗಳಲ್ಲಿ ಹೋಗ್ಬಿಟ್ಟು ಒಂದು 10 ರೂಪಾಯಿ ಖರ್ಚು ಮಾಡಿದ್ರೆ ನಿಮಗೆ ಅಲ್ಲಿ DBT status ಗೊತ್ತಾಗುತ್ತೆ, ಯಾವ ಜಿಲ್ಲೆಯವ್ರುಗಳಿಗೆ ಬಂದಿದೆ, ಯಾವ ಜಿಲ್ಲೆಯವ್ರಿಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. Because ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳ್ತಿದ್ದಾರೆ ಅಂದರೆ, ಇವತ್ತು 13 ಜಿಲ್ಲೆಗಳಿಗೆ ಹಾಕ್ತೀವಿ, ನಾಳೆ 15 ಜಿಲ್ಲೆಗಳಿಗೆ ಹಾಕ್ತೀವಿ, ನಾಳಿದ್ದು 20 ಜಿಲ್ಲೆಗಳಿಗೆ ಹಾಕ್ತೀವಿ, DBT ಮುಖಾಂತರ ಸೆಂಡ್ ಮಾಡ್ತೀವಿ, ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ, ಈ ಥರ ತುಂಬ ಹೇಳ್ತಿದ್ದಾರೆ. ಸೊ ಇವೆಲ್ಲದನ್ನ ಬಿಟ್ಟು ನಿಮ್ಮ ಒಂದು ಸಿಂಪಲ್ ಆಧಾರ್ ಕಾರ್ಡ್ ತೊಗೊಂಡೋಗ್ಬಿಟ್ಟು ನನಗೆ ಗೃಹಲಕ್ಷ್ಮಿ ಹಣ ಬಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಯಾವುದು ಬಂದಿದೆ ಅಂದರೆ ನಿಮ್ಮ ಒಂದು ನಿಯರ್ ಪೋಸ್ಟ್ ಆಫೀಸ್ ಏನಿದೆ, ಇಲ್ಲ ನಿಮ್ಮ ಒಂದು ಅಕೌಂಟಿನ ಖಾತೆ ಎಲ್ಲಿದೆ ಅಲ್ಲಿ ಹೋಗಿ ನೀವು ವಿಡ್ರಾ ಮಾಡ್ಕೋಬೋದು. ಯಾಕಂದರೆ ನೀವು ಮನೆಯಲ್ಲೇ ಇದ್ದು ನನಗೆ ಬಂದಿಲ್ಲ ನನಗೆ ಬಂದಿಲ್ಲ ಅನ್ನೋ ಬದಲು ಅಟ್ಲೀಸ್ಟ್ ನಿಮ್ಮ ಒಂದು ನಿಯರ್ ಆಗಿರುವಂತಹ ಸೈಬರ್ ಸೆಂಟರ್ಗೆ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಹಂಗೂ ನೀವು ಹೋಗಿ ಚೆಕ್ ಮಾಡಿದ್ರು ಏನೂ ಬಂದಿಲ್ಲ ಇಲ್ಲ ಅಂದರೆ ನಿಮ್ಮ ಒಂದು ಡೀಟೇಲ್ಸ್ನ ನಿಮ್ಮ ಒಂದು ನಿಯರ್ ಆಗಿರುವಂತಹ ಒಂದು ಬ್ಯಾಂಗ್ಳೂರ್ ಒನ್ ಗ್ರಾಮ ಒನ್ ಏನಿದೆಯೋ ಅಲ್ಲಿ ಹೋಗ್ಬಿಟ್ಟು ಕರೆಕ್ಟಾಗಿ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದೆಯಾ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಅವರು ಕೊಟ್ಟಿರೋ 5 ನಿಯಮಗಳಲ್ಲಿ ಯಾವುದಾದ್ರೂ ಒಂದು ರಾಂಗ್ ಆಗಿದ್ರು, ಒಂದು ಅಪ್ಡೇಟ್ ಆಗಿಲ್ಲ ಅಂದ್ರೂ, ಒಂದು ಆ್ಯಕ್ಟಿವ್ ಇಲ್ಲ ಅಂದ್ರೂ ನಿಮ್ಮ 2000 ರೂಪಾಯಿ ಕ್ಯಾನ್ಸಲ್ ಆಗೋ ಚಾನ್ಸಸ್ ತುಂಬ ಇದೆ. Because ಈಗಂತೂ ತುಂಬಾ BPL ration ಕಾರ್ಡ್ಗಳನ್ನು, ತುಂಬ BPL ration ಕಾರ್ಡ್ಗಳನ್ನು ರದ್ದು ಮಾಡ್ತಿದೆ ಕಾಂಗ್ರೆಸ್ ಸರ್ಕಾರ ಏನಿದೆ, ತುಂಬಾ ರದ್ದು ಮಾಡ್ತಿದೆ. ಸೊ ಅದಕ್ಕೆ ನೀವು ಒಂದ್ಸಲಿ ಹೋಗ್ಬಿಟ್ಟು ನಿಮ್ಮ ಒಂದು ಡೀಟೇಲ್ಸನ್ನು, ಡಾಕ್ಯುಮೆಂಟ್ಸ್ ಕೊಟ್ಟಿದ್ರಲ್ಲ, ಎಲ್ಲ ಆಕ್ಟಿವ್ ಆಗಿದೆಯಾ ಅಂತ ಹೇಳ್ಬಿಟ್ಟು ಎಲ್ಲಿ ಕೊಟ್ಟಿದ್ರು ಅಲ್ಲಿ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಸ್ ಫ್ರೆಂಡ್ಸ್, ಇದಾಗಿತ್ತು ಲೇಟೆಸ್ಟ್ ಆಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಡೆಯಿಂದ ಬಂದಿರುವಂತಹ ಮಾಹಿತಿ. ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಎಕ್ಸಾಕ್ಟ್ ಆಗಿ ಒಂದು ವಾರದಲ್ಲಿ 4000 ಕ್ಲಿಯರ್ ಮಾಡ್ತೀವಿ, ಇಲ್ಲ ಅಂದರೆ ಮತ್ತೆ ಒಂದು ತಿಂಗಳು ವೇಟ್ ಮಾಡಿ ದಸರಾ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಇದು ತುಂಬಾ ತಪ್ಪು. ಆ್ಯಕ್ಚುಲಿ ಹೇಳಬೇಕಂದ್ರೆ ಹಾಕೋದು ಹಾಕ್ಬಿಡ್ಬೇಕಪ್ಪ. ಈ ಥರ ಡಿಲೇ ಮಾಡ್ಕೊಂಡು ಮಾಡ್ಕೊಂಡು ಹಾಕಿದ್ರೆ ಕನ್ಫ್ಯೂಸ್ ಆಗುತ್ತೆ. ಸೊ ಯಾರಿಗೆಲ್ಲ ಬಂದಿದೆ 21, 22ನೇ ಕಂತಿನ ಹಣ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾರಿಗೆಲ್ಲ ಇನ್ನೂ 21, 22 ಬಂದಿಲ್ಲ ಅವರು ಕಮೆಂಟ್ ಮಾಡಿ ಯಾವ ಜಿಲ್ಲೆಯವರು ಅಂತ ಹೇಳ್ಬಿಟ್ಟು. ಸೊ ಹಾಕೋದಾದರೆ ಹಾಕ್ಬಿಡಬೇಕು, ಯಾಕಂದರೆ ತುಂಬ ಗೃಹಿಣಿಯರು ವೇಟ್ ಮಾಡ್ತಿದ್ದಾರೆ. ಈ ಥರ ಡಿಲೇ ಮಾಡ್ಕೊಂಡು ಹೋದರೆ ಅವ್ರಿಗೂ ಕನ್ಫ್ಯೂಸ್ ಆಗುತ್ತೆ, ನಮಗೂ ಕನ್ಫ್ಯೂಸ್ ಆಗುತ್ತೆ. ಸೊ ಎಸ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಸ್ವಲ್ಪನಾದರೂ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you so much ನನ್ನ ವಿಡಿಯೋ ನೋಡೋದಕ್ಕೆ. ಪ್ಲೀಸ್ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ thank you so much.